Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಎಸ್ ಬಿ ಐ ಕಸ್ಟಮರ್ ಸರ್ವಿಸ್ಗೆ ಅಥವಾ ಎಸ್ ಬಿ ಐ ಕಸ್ಟಮರ್ ಕೇರ್ಗೆ ನಾವು ಡೈರೆಕ್ಟಾಗಿ ಯಾವ ರೀತಿ ಮಾತಾಡೋದು ಅಂತ ಚರ್ಚೆ ಮಾಡೋಣ. ಎಸ್ ಬಿ ಐನಲ್ಲಿ ಎಸ್ ಬಿ ಐ ಅಕೌಂಟ್ನಲ್ಲಿ ನಿಮಗೆ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಇರ್ಬೋದು, ನಿಮ್ಮ ಅಕೌಂಟ್ ಬ್ಲಾಕ್ ಆಗಿರ್ಬೋದು ಅಥವಾ ಹಣ ಅನ್ನೋದು ಡಿಡಕ್ಟ್ ಆಗಿರ್ಬೋದು, ಇಲ್ಲಾಂದರೆ ಎ ಟಿ ಎಮ್ ಕಾ ಎ ಟಿ ಎಮ್ಮಲ್ಲಿ ನೀವು ಹಣವನ್ನು ವಿತ್ಡ್ರಾ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಹಣ ಅನ್ನೋದು ಕಟ್ ಆಗಿದೆ, ನಿಮಗೆ ಅಮೌಂಟ್ ಅನ್ನೋದು ವಿತ್ಡ್ರಾ ಆಗಿಲ್ಲ, ಅಲ್ಲಿ ಕಟ್ ಆಗಿದೆ ಅಂದರೆ ಅಂಥ ಸಮಸ್ಯೆಗೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಅಥವಾ ಫೋನ್ಪೇನಲ್ಲಿ ನೀವು ಯಾವುದಾದ್ರೂ ಗೂಗಲ್ ಪೇನಲ್ಲಿ ಹಣವನ್ನು ವರ್ಗಾವಣೆ ಮಾಡ್ತಿರ್ಬೇಕಾದ್ರೆ ಏನಾದರೂ ನಿಮ್ಮ ಒಂದು ಪ್ರೊಸೆಸಿಂಗ್ನಲ್ಲಿ ಅಮೌಂಟ್ ಉಳಿದಿದೆ, ಏನಾದರೂ ಪ್ರಾಬ್ಲಮ್ ಆದರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಇನ್ಯಾವುದೇ ನಿಮ್ಮ ಎಸ್ ಡೆಬಿಟ್ ಕಾರ್ಡ್ ಅಥವಾ ಎ ಟಿ ಎಮ್ ಕಾರ್ಡನ್ನು ಬ್ಲಾಕ್ ಮಾಡೋದಕ್ಕಾಗಿ ಆಗಲಿ, ಅಥವಾ ನಿಮ್ಮ YONO ಎಸ್ ಬಿ ಐನ ಆ್ಯಕ್ಟಿವೇಟ್ ಮಾಡೋದಕ್ಕಾಗಿ ಆಗಲಿ, ಇನ್ಯಾವುದೇ ಹಲವಾರು ರೀಸನ್ಗಳಿಗಾಗಿ ನೀವು ಎಸ್ ಬಿ ಐನ ಒಂದು ಕಸ್ಟಮರ್ ಸರ್ವಿಸ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಯಾವ ರೀತಿ ಮಾಡೋದು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಸ್ಕ್ರೀನ್ ಮೇಲೆ ನಾನು ಕೆಲವೊಂದಿಷ್ಟು ಎಸ್ ಬಿ ಐನ ಕಸ್ಟಮರ್ ಸರ್ವಿಸ್ ನಂಬರ್ಸ್ಗಳನ್ನ ಕೊಡ್ತಾ ಇದ್ದೀನಿ. ಅದರಲ್ಲಿ ನೀವು ಯಾವುದೇ ನಂಬರ್ಗೆ ನೀವು ಕಾಲ್ ಮಾಡಬಹುದು. ಯಾವುದೇ ನಂಬರ್, ಎಲ್ಲ ನಂಬರ್ ಕೂಡ ಟೋಲ್ ಫ್ರೀ ಇರ್ತದೆ. ಯಾವುದೇ ನಂಬರ್ಗೂ ಕೂಡ ಆ ಒಂದು ಕಾಲ್ ಅನ್ನೋದು ಈಸಿಯಾಗಿ ತುಂಬಾ ಸುಲಭವಾಗಿ ಕನೆಕ್ಟ್ ಆಗುತ್ತೆ ಸ್ನೇಹಿತರೆ. ಮತ್ತು ಎಸ್ ಬಿ ಐನ ಒಂದು ಕಸ್ಟಮರ್ ಕೇರ್ನ ಒಂದು ರೆಸ್ಪಾನ್ಸ್ ಏನಿದೆ ತುಂಬಾ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಇಲ್ಲಿ ನೋಡಿ, ಮೊದಲು ಇದರಲ್ಲಿ ಯಾವುದಾದ್ರೂ ಒಂದು ನಂಬರ್ಗೆ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ನಂಬರ್ಗೆ ನಾನು ಕಾಲ್ ಮಾಡ್ತಾ ಇದ್ದೀನಿ. One eight double zero double one double two double one ಈ ನಂಬರ್ಗೆ ನಾನು ಕಾಂಟ್ಯಾಕ್ಟ್ ಮಾಡಿ ಮಾಡಿಬಿಟ್ಟು ನಿಮಗೆ ಹೇಳ್ತೀನಿ ಯಾವ ರೀತಿ ಪ್ರಾಸೆಸ್ ಇದೆ ನೋಡಿ ಅಂತ.
भारतीय स्टेट बैंक के संपर्क केंद्र में आपका स्वागत है। ಕನ್ನಡದಲ್ಲಿ ಮುಂದುವರಿಯಲು ಒಂದನ್ನು ಒತ್ತಿ. ನಿಮ್ಮ ಭಾಷೆಯನ್ನು ಬದಲಾಯಿಸಲು ಸೊನ್ನೆ ಒತ್ತಿ.
ಮೊದಲು ಲ್ಯಾಂಗ್ವೇಜ್ನ ಕಂಟಿನ್ಯೂ ಸೆಲೆಕ್ಟ್ ಮಾಡಬೇಕು.
ನಿಮ್ಮ A T M card, U P I, internet banking block ಮಾಡಲು ಸೊನ್ನೆ ಒತ್ತಿ. ಅಕೌಂಟ್ ಬ್ಯಾಲೆನ್ಸ್ ಸ್ಟೇಟ್ಮೆಂಟ್, ಸಿಐಎಫ್ ಮಾಹಿತಿ ಮತ್ತು ನಾಮನಿರ್ದೇಶನ ಸ್ಥಿತಿಗಾಗಿ ಒಂದು ಒತ್ತಿ. ಎಟಿಎಂ ಕಾರ್ಡ್ ಮತ್ತು ಚೆಕ್ಬುಕ್ ಸೇವೆಗಳಿಗಾಗಿ ಎರಡು ಒತ್ತಿ. S B I YONO, YONO business, retail internet banking ಮತ್ತು ಬಡ್ಡಿ ಪ್ರಮಾಣ ಪತ್ರಕ್ಕಾಗಿ ಮೂರು ಒತ್ತಿ.
ದೂರುಗಳಿಗಾಗಿ ಅಂತ ಏನು ಹೇಳ್ತೆ ಅದೇ ನಂಬರ್ನ ನಾವು ಪ್ರೆಸ್ ಮಾಡಬೇಕಾಗತ್ತೆ.
ಬಡ್ಡಿ ದರಗಳು, ಸಾಲಗಳು, ಠೇವಣಿಗಳು, ದೂರುಗಳು, ಹಜ್ ಯಾತ್ರೆ ಮತ್ತು ಮತ್ತು ಪ್ರೀಪೇಡ್ ಕಾರ್ಡ್ ಸೇವೆಗಳಿಗಾಗಿ ನಾಲ್ಕು ಒತ್ತಿ.
ನಾಲ್ಕನ್ನು ಒತ್ತಬೇಕಾಗತ್ತೆ ಸ್ನೇಹಿತರೆ.
ಪುನರಾವರ್ತಿಸಲು ಸ್ಟಾರ್ ಅನ್ನು ಒತ್ತಿರಿ. ಪುನರಾವರ್ತಿಸಲು ಸ್ಟಾರ್ ಅನ್ನು ಒತ್ತಿರಿ.
ನಾಲ್ಕನ್ನು ಪ್ರೆಸ್ ಮಾಡ್ತೀನಿ.
ವಿವಿಧ ಬಡ್ಡಿ ದರಗಳಿಗಾಗಿ ಒಂದು ಒತ್ತಿ. ಲೋನ್ಸ್ ಮತ್ತು ಡೆಪಾಸಿಟ್ಗಳ ಬಗ್ಗೆ ತಿಳಿಯಲು ಎರಡು ಒತ್ತಿ.
ಇಲ್ಲಿ ಏನು ಹೇಳ್ತಂತ ಸಂಪೂರ್ಣವಾಗಿ ಕೇಳೋಣ. ಕೊನೆಗೆ ನೀವು ಕಸ್ಟಮರ್ ಅಧಿಕಾರಿಯೊಂದಿಗೆ ಮಾತನಾಡಲು ಅಂತ ಒಂದು ನಂಬರ್ ಹೇಳುತ್ತೆ,
ನಿಮ್ಮ ಪ್ರಮಾಣದ ದೂರಿನ ಸ್ಥಿತಿಯನ್ನು ಅರಿಯಲು ಮೂರು ಒತ್ತಿ. ಹೊಸ ದೂರನ್ನು ಸಲ್ಲಿಸಲು ನಾಲ್ಕು ಒತ್ತಿ. For Hajj Yatra related banking services, press five.
ನೋಡ್ಬೋದು. ನಾಲ್ಕು ಒತ್ತಿ, ಹೊಸ ದೂರನ್ನು ಸಲ್ಲಿಸಲು ನಾಲ್ಕು ಒತ್ತಿ ಅಂತ ಹೇಳುತ್ತೆ.
ಪ್ರೀಪೇಡ್ ಮತ್ತು ವಿದೇಶಿ ಟ್ರಾವೆಲ್ ಕಾರ್ಡ್ ಸೇವೆಗಳಿಗಾಗಿ
ಇಲ್ಲಾಂದರೆ ಇನ್ನೂ ಸ್ವಲ್ಪ ವೇಟ್ ಮಾಡೋಣ.
ಆರು ಒತ್ತಿ. ನಮ್ಮ ಗ್ರಾಹಕ ಸೇವಾ ಪ್ರತಿನಿಧಿಯೊಂದಿಗೆ ಮಾತನಾಡಲು ಒಂಬತ್ತು ಒತ್ತಿ.
ಒಂಬತ್ತನ್ನ ಪ್ರೆಸ್ ಮಾಡಬೇಕಾಗುತ್ತೆ. ತಕ್ಷಣದಲ್ಲಿ ಕಾಲ್ ಅನ್ನೋದು ಕನೆಕ್ಟ್ ಆಗುತ್ತೆ ಸ್ನೇಹಿತರೆ. ಜಾಸ್ತಿ ಏನು
ದಯವಿಟ್ಟು ಹೋಲ್ಡ್ ಮಾಡಿರಿ. ನಿಮ್ಮ ಕರೆಯನ್ನು ಗ್ರಾಹಕ ಸೇವಾ ಪ್ರತಿನಿಧಿಗೆ ಕನೆಕ್ಟ್ ಮಾಡುತ್ತೇವೆ.
ಜಂಜಟ ಇಲ್ಲ,
ಈ ಕರೆಯನ್ನು ಕ್ವಾಲಿಟಿ ಮತ್ತು ಟ್ರೈನಿಂಗ್ ಸಲುವಾಗಿ ರೆಕಾರ್ಡ್ ಮಾಡಬಹುದು. ದಯವಿಟ್ಟು ನಿಮ್ಮ ಗೌಪ್ಯ ಮಾಹಿತಿಗಳಾದ O T P, C V V, A T M PIN, T PIN, ಮತ್ತು ಪಾಸ್ವರ್ಡ್ ಅನ್ನು
User name.
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ನೋಡ್ಬೋದು.
ಯಾವುದೇ ಕರೆ, ಇಮೇಲ್ ಅಥವಾ ಎಸ್ ಎಂ ಎಸ್ ಮುಖಾಂತರ ಯಾರೊಂದಿಗೂ ಹಾಗೂ ನಮ್ಮೊಂದಿಗೂ ಸಹ ಹಂಚಿಕೊಳ್ಳಬೇಡಿ.
ಎಸ್ ಬಿ ಐಗೆ ಸ್ವಾಗತ. ನಾನು ಗಾಯತ್ರಿ, ನಿಮ್ಗೆ ಹೇಗೆ ಸಹಾಯ ಮಾಡಲಿ?
ಹಲೋ ಮೇಡಮ್.
ಸರ್ ಹೇಳಿ.
ಹಲೋ ಮೇಡಮ್, ನಮ್ಮ ಅಕೌಂಟ್ ಸ್ವಲ್ಪ ಬ್ಲಾಕ್ ಆಗಿತ್ತು,
ಓಕೆ.
ಹಣ ವರ್ಗಾವಣೆ ಆಗ್ತಾ ಇಲ್ಲ madam.
PhonePe, Google Pay block ಆಗಿದೆಯಾ ಅಥವಾ ಅಕೌಂಟ್ ಬ್ಲಾಕ್ ಆಗಿದೆಯಾ?
ನೋಡ್ಬೋದು ಸ್ನೇಹಿತರೆ, ಈ ರೀತಿ ನಾವು ಎಸ್ ಬಿ ಐ ಅನ್ನೋ ಒಂದು ಕಸ್ಟಮರ್ ಸರ್ವಿಸ್ಗೆ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ನಿಮ್ಮ ಯಾವುದೇ ಸಮಸ್ಯೆ ಇದ್ದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.